ಮನುಷ್ಯರು ಮನುಷ್ಯರನ್ನು ಪ್ರೀತಿಸುವಂತಾಗಬೇಕು. ಜಾತಿರಹಿತ, ವರ್ಗರಹಿತ ವೈಚಾರಿಕತೆಯ ಸಮಾಜ ನಿರ್ಮಾಣವಾಗಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆ. ಜೀವಕ್ಕೆ ಯಾವ ಕುಲವಿದೆ? ನಮ್ಮ ಶರೀರದಲ್ಲಿನ ರಕ್ತಕ್ಕೆ ಯಾವ ಜಾತಿಯ ಲೇಪನವೂ ಇಲ್ಲ. ತುರ್ತು ಸಂದರ್ಭದಲ್ಲಿ ಬದುಕಲು ಯಾರ ರಕ್ತವನ್ನಾದರೂ ಪಡೆದು ನಮ್ಮ ಜೀವ ಉಳಿಸಿಕೊಳ್ಳುತ್ತೇವೆ. ಈ ನಿಟ್ಟಿನಲ್ಲಿ ಮನುಷ್ಯರು ಮನುಷ್ಯರನ್ನು ಪ್ರೀತಿಸಬೇಕೆಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೇಳಿದರು. ಅವರು ಹೊನ್ನಾಳಿ ಪಟ್ಟಣದಲ್ಲಿ ಸ್ಥಳೀಯ ಕುರುಬ ಸಮಾಜದಿಂದ ಟಿಬಿ ವೃತ್ತದ ಬಳಿ ನಿರ್ಮಾಣ ಮಾಡಲಾಗಿದ್ದ ಕನಕದಾಸರ ಕಂಚಿನ ಪ್ರತಿಮೆಯನ್ನು ಅನಾವರಣ ಮಾಡಿ ಸಮಾರಂಭದಲ್ಲಿ ಮಾತನಾಡಿದರು. ಕುರುಬ ಸಮಾಜ ಹಾಗೂ ಇತರೆ ಎಲ್ಲರೂ ಸೇರಿ ಕನಕದಾಸರ ಪ್ರತಿಮೆ ಸ್ಥಾಪಿಸುವ ಕಾರ್ಯ ಮಾಡಿದ್ದಾರೆ. ದಾಸಶ್ರೇಷ್ಠ ಕನಕದಾಸರ ಪ್ರತಿಮೆ ಲೋಕಾರ್ಪಣೆ ಮಾಡಿದ್ದೇನೆ ಎಂದರು. ಕನಕದಾಸರು ಆಕಸ್ಮಿಕವಾಗಿ ಕುರುಬ ಜಾತಿಯಲ್ಲಿ ಹುಟ್ಟಿದರು. ಆದರೆ ಕುರುಬರಾಗಿ ಉಳಿದಿರಲಿಲ್ಲ, ವಿಶ್ವಮಾನವರಾಗಿದ್ದರು. ಆದರೆ ನಾವುಗಳು ಹುಟ್ಟಿದಾಗ ವಿಶ್ವಮಾನವರಾಗುತ್ತೇವೆ, ಕೊನೆಯಲ್ಲಿ ಅಲ್ಪಮಾನವರು. ಆದರೆ ಬುದ್ಧ, ಬಸವ, ಕನಕ, ಅಂಬೇಡ್ಕರ್, ಗಾಂಧೀಜಿ ಇವರೆಲ್ಲರ ಜನರಿಗೆ ನೀಡಿದ ಸಂದೇಶ ವಿಶ್ವ ಮಾನವರಾಗಲು, ನಾವೆಲ್ಲರೂ ಮನುಷ್ಯರಾಗಲು ಪ್ರಯತ್ನ ಮಾಡಿ ದ್ವೇಷಿಸದೆ ಪರಸ್ಪರ ಪ್ರೀತಿಸೋಣ ಎಂದರು. ಬಸವಾದಿ ಶರಣರು ಕನಕದಾಸರು ಹೇಳಿದ್ದು ಜಾತಿರಹಿತ, ವರ್ಗರಹಿತ ಸಮಾಜ ನಿರ್ಮಾಣದ ತತ್ವವನ್ನು ಸಾರಿದರು. ಇದನ್ನು ಅರಿಯಲು ವಚನಗಳು ಮತ್ತು ಕೀರ್ತನೆಗಳನ್ನು ಓದಲು ಮುಂದಾಗಬೇಕು. ಕನಕದಾಸರ ಪ್ರಮುಖ ಕಾವ್ಯ ಕೃತಿಗಳಾದ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧ್ಯಾನ ಚರಿತ್ರೆ, ಹರಿಭಕ್ತ ಸಾರ ಇವುಗಳನ್ನು ಜನರು ಓದಬೇಕು. ರಾಮಧ್ಯಾನ ಭಾಮಿನಿ ಷಟ್ಪದಿಯಲ್ಲಿದ್ದು ಕಾಯಕ ದಾಸೋಹದ ಉಲ್ಲೇಖ ಇದರಲ್ಲಿ ಸಿಗುತ್ತದೆ. ಅಕ್ಕಿ ಮತ್ತು ರಾಗಿಯಲ್ಲಿ ಯಾವುದು ಹೆಚ್ಚು ಮಹತ್ವತೆಯನ್ನು ಹೊಂದಿದೆ ಎಂದು ಇದರ ಸಾರಾಂಶವಾಗಿದ್ದು, ರಾಗಿಯ ಮಹತ್ವತೆಯ ಬಗ್ಗೆ ಸಂಪೂರ್ಣ ಉಲ್ಲೇಖವಿದೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ಎಸ್ ಮಲ್ಲಿಕಾರ್ಜುನ್, ಶಾಸಕರಾದ ಡಿಜಿ ಶಾಂತನಗೌಡ, ಕೆಎಸ್ ಬಸವಂತಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಕೆ ಅಬ್ದುಲ್ ಜಬ್ಬಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಎಂವಿ, ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಉಮಾ ಪ್ರಶಾಂತ್, ಮಾಜಿ ಶಾಸಕರಾದ MP Renukacharya, R Prasannakumar, insight Vinay Kumar, ಮುಖಂಡರಾದ ಮಂಜಪ್ಪ, ಜಯಸಿಂಹ, ಸುಭಾಷ್ ಚಂದ್ರ, ತಾಲೂಕು ಕುರುಬ ಸಮಾಜದ ಅಧ್ಯಕ್ಷ ಎಂಎಲ್ ಪಾಲಕ್ಷಪ್ಪ ಹಾಗೂ ಇನ್ನಿತರೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಚಾಲನೆಯನ್ನ ನೀಡ್ತಾ ಇದ್ದಾರೆ.
6 ತಿಂಗಳ ಮೇಲೆ ಅಕ್ಕಿ ಪರವಾಗಿರೋರು, ರಾಗಿ ಪರವಾಗಿರೋರು ಮಂಡ್ಯಕ್ಕೆ ಬರ್ತಾರೆ. ಈ ಭತ್ತ ಎಲ್ಲ 6 ತಿಂಗಳು ಒಳಗಡೆ ಒಳಗಡೆ ಹಾಕ್ಬಿಡ್ತಾರೆ, ಅಗೇನಲ್ಲಿ ಎಲ್ಲ ಹಾಳಾಗ್ಬಿಟ್ಟಿರ್ತದೆ, ಗೊತ್ತಾಯ್ತಾ? ರಾಗಿ ಮಾತ್ರ ಏನೂ ಆಗಿರಲ್ಲ. ಈಗ ಹೇಳಿ, ಅಕ್ಕಿ ಉಪಯೋಗಿಸ್ತಕ್ಕಂಥ ಶ್ರೀಮಂತರ ಮೇಲೋ ರಾಗಿ ಉಪಯೋಗಿಸ್ತಕ್ಕಂಥ ಬಡವರ ಮೇಲೋ ಹೇಳಿ ಅಂತ ಹೇಳ್ತೀನಿ. ಇದು ಕತೆ, ರಾಮಧಾನ್ಯ ಚರಿತ್ರೆ, ಗೊತ್ತಾಯ್ತಾ? ರಾಗಿ ರಾಮಧಾನ್ಯ ಚರಿತ್ರೆ ಅನ್ನೋದು, ರಾಮಧಾನ್ಯ ಅನ್ನೋದೇ ರಾಗಿ, ರಾಮಧಾನ್ಯ ಅಂತನ್ನೋದು. ಈಗ ಶ್ರೀರಾಮಚಂದ್ರನ ಹೆಸರು ಹೇಳ್ತಾರಲ್ಲ, ಅವ್ರಿಗೆಲ್ಲ ಗೊತ್ತಿದೆಯೇನೋ ಗೊತ್ತಿದೆಯೇನೋ ಗೊತ್ತಿಲ್ಲ ಈಗ. ರಾಮಧಾನ್ಯ ಅನ್ನೋದು ರಾಗಿ, ಗೊತ್ತಾಯ್ತಾ? ರಾಮಧಾನ್ಯ ಅನ್ನೋದು ಹೇಳ್ರಯ್ಯ ರಾಗಿ. ಇದನ್ನ ಅದಕ್ಕೆ ರಾಮಧಾನ್ಯ ಚರಿತೆ ಅಂತ ಕನಕದಾಸರು ಬರೆದಿರ್ತಕ್ಕಂಥ ಪುಸ್ತಕದ ಹೆಸರು. ಅದೆಲ್ಲ ಓದಿ ನೀವು, ಗೊತ್ತಾಯ್ತಾ? ಅದಕ್ಕೆ ಮನುಷ್ಯ ಶ್ರೀಮಂತ ಇರ್ಬೋದು, ಬಡವ ಇರ್ಬೋದು, ಎಲ್ಲರೂ ಒಂದೇನೆ ಆಗ್ಲಿಕ್ಕೆ. ಅವ್ರ ಪ್ರಕಾರ ಶ್ರೀಮಂತರಿಗಿಂತ ರಾಗಿ ಯಾಕೆ ಶ್ರೇಷ್ಠ ಅಂತ ಕರೀತಾರೆ ಅಂತಂದ್ರೆ, ಬಡವರು ಉಪಯೋಗಿಸ್ತಾರೆ ಅದನ್ನ, ಶಕ್ತಿಯುತವಾಗಿರ್ತದೆ, ಆರೋಗ್ಯವಾಗಿರ್ತದೆ, ಅದಕ್ಕೋಸ್ಕರ ರಾಗಿ ಶ್ರೇಷ್ಠ. ನೀನು ರಾಗಿ ಬಳಸ್ತೀಯ? ಗೊತ್ತಿಲ್ಲ ನನಗೆ. ಜಂಗಮರು ಸಾಮಾನ್ಯವಾಗಿ ಕಡಿಮೆ ಊಟ ಮಾಡೋದು, ನೀನೇನ್ ಮಾಡ್ತಾ ಇದೀಯೇನೋ ಗೊತ್ತಿಲ್ಲ ನನಗೆ. ಜಂಗಮರು ಕಡಿಮೆ ಮಾಡೋದು, ರಾಗಿ ತಿನ್ನೋದು ಕಡಿಮೆ. ಯಾರು ಕೆಲಸ ಮಾಡ್ತಾರೆ ಅವ್ರು ಮಾತ್ರ ರಾಗಿ ತಿನ್ನೋದು. ಉಳುಮೆ ಮಾಡೋರು, ಗುದ್ಲಿ ತಕ್ಕ ಕೆಲಸ ಮಾಡೋರು, ನೀವೊಬ್ಬ ಮಾಡ್ಬೋದು, ಆ ಸಾಮಾನ್ಯ ಜಂಗಮರು ಮಾಡಲ್ಲ. ನೀನ್ ಮಾಡ್ತಾ ಇದೀಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಮಾಡ್ತಾ ಇದ್ದೀನಿ ಅಂತ ಹೇಳ್ತೀಯ, ಎಸ್ ಮಾಡ್ತಾ ಇದೀಯಾ ಅಂತ ಹೇಳೋಣ. ಒಟ್ಟಾರೆಯಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕನಕದಾಸರು ಬರೀ ದಾಸಶ್ರೇಷ್ಠ ಅಷ್ಟೇ ಅಲ್ಲ, ಸಂತರ ಅಷ್ಟೇ ಅಲ್ಲ, ಸಾಹಿತ್ಯ ಅಷ್ಟೇ ಅಲ್ಲ, ಒಬ್ಬ ಸಮಾಜ ಸುಧಾರಕರು ಅವರು. ಅವರು ಒಬ್ಬ ದಾರ್ಶನಿಕರು, ಅವರು ಒಬ್ಬ ವಿಶ್ವಮಾನವರು. ಅದಕ್ಕೋಸ್ಕರ ಅವರ ತತ್ವ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಮುಂದಿನ ಪೀಳಿಗೆ ಅದನ್ನು ಅರ್ಥ ಮಾಡ್ಕೊಂಡು ಆ ದಾರಿನಲ್ಲಿ ನಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇಂಥ ಪ್ರತಿಮೆಗಳನ್ನ ಲೋಕಾರ್ಪಣೆ ಮಾಡ್ತಕ್ಕಂಥದ್ದು. ಬುದ್ಧ, ಬಸವ, ಅಂಬೇಡ್ಕರ್, ಕನಕ, ಮಹಾತ್ಮ ಗಾಂಧಿ ಇವರೆಲ್ಲರೂ ಪ್ರತಿಮೆಗಳನ್ನು ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ, ಅವರ ತತ್ವಾದರ್ಶಗಳನ್ನ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದೇ ಅವರೆಲ್ಲರಿಗೂ ಸಲ್ಲಿಸ್ತಕ್ಕಂಥ ಗೌರವ.
ಕನಕದಾಸರ ತತ್ವಾದರ್ಶಗಳನ್ನ ಅಳವಡಿಸ್ಕೊಳ್ಳದೆ ಕನಕದಾಸರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಇದನ್ನ ನೀವೆಲ್ಲರೂ ಕೂಡ ತಿಳ್ಕೊಳ್ಳಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ ಕನಕದಾಸರ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಿದ್ದೇನೆ, ಲೋಕಾರ್ಪಣೆ ಮಾಡಿದ್ದೇನೆ ಅಂತೇಳಿ ಘೋಷಣೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಕನಕದಾಸರ ವಿಚಾರಗಳು ನಿಮ್ಮನ್ನೆಲ್ಲ ನೀವು ಅದನ್ನು ತಿಳ್ಕ.